ನಮಸ್ತೆ ಎಲ್ಲರಿಗೂ, Avishkara ಕ್ಕೆ ಸ್ವಾಗತ. ಇವತ್ತೊಂದು ತರಕಾರಿ ಬಳಸಿ ರುಚಿ ರುಚಿಯಾದ ಖಾರದ ದೋಸೆ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದು ಕರಾವಳಿ ಸೈಡು ಹೆಚ್ಚಾಗಿ ಮಾಡುವಂಥದ್ದು ಹೀರೆಕಾಯಿ ದೋಸೆ. ಇದಕ್ಕೆ ನಾನು ಒಂದು ಲೋಟದಷ್ಟು ಊಟದಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಊಟದಕ್ಕಿನೇ ಚೆನ್ನಾಗಿರುತ್ತೆ, ದಪ್ಪಕ್ಕಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಒಂದು ಲೋಟದಷ್ಟು ಸೋನಾ ಮಸೂರಿ ಅಕ್ಕಿ, ಒಂದೇ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ, ಅರ್ಧ ಟೀ ಸ್ಪೂನಷ್ಟು ಮೆಂತ್ಯ. ಇದನ್ನೀಗ ಚೆನ್ನಾಗಿ ತೊಳಿತೀನಿ, ಎರಡು ಸಲ ತೊಳಿತೀನಿ. ಇದನ್ನೀಗ ತೊಳೆದಿದ್ದಾಯಿತು. ಈಗ ಇದರಲ್ಲಿ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನೀರು ಹಾಕಿ ಮಿನಿಮಮ್ಮು ಸಿಕ್ಸ್ ಅವರ್ಸ್ ನೆನೆಸ್ಬೇಕು. ನಾನು ಇದನ್ನು ಬೆಳಗಿನ ತಿಂಡಿಗೆ ಮಾಡಿ ಮಾಡೋದ್ರಿಂದ ರಾತ್ರಿಯೇ ನೆನೆಸ್ತಾ ಇದ್ದೀನಿ. ರಾತ್ರಿ ಹತ್ತುವರೆ ಆಗಿದೆ, ಬೆಳಗ್ಗೆ ಎಂಟು ಗಂಟೆವರೆಗೂ ಇದು ನೆನೆಯುತ್ತೆ. ಆಮೇಲೆ ರುಬ್ತೀನಿ. ರುಬ್ಬಬೇಕಾದ್ರೆ ಇನ್ನೂ ಕೆಲವು ಸಾಮಗ್ರಿಗಳನ್ನು ಸೇರಿಸ್ಬೇಕಾಗತ್ತೆ, ರುಬ್ಬುವಾಗ ತೋರಿಸ್ತೀನಿ. ನೋಡಿ, ಅಕ್ಕಿ ಒಣಮೆಣಸಿನ್ಕಾಯಿ ಎಲ್ಲ ನೆನೆಸಿದ್ದು ಓವರ್ ನೈಟ್ ನೆನೆಸಿದ್ದೀನಿ, ಚೆನ್ನಾಗಿ ನೆಂದಿದೆ. ಈಗ ರುಬ್ಕೊಳ್ಳೋಣ. ಎರಡು ಬ್ಯಾಚಲ್ಲಿ ರುಬ್ತೀನಿ. ಈಗ ಇದರಲ್ಲಿ ಇಷ್ಟು ತೆಂಗಿನ ತುರಿ, ಕಾಲು ಬಟ್ಲಷ್ಟು ತೆಂಗಿನ ತುರಿ. ನಾವು ಯಾವ ಬಟ್ಲಲ್ಲಿ ಅಕ್ಕಿ ಹಾಕಿರ್ತೀವೋ ಅದರಲ್ಲಿ ಕಾಲು ಭಾಗದಷ್ಟು ತೆಂಗಿನ ತುರಿ ಹಾಕಿದ್ರೆ ಸಾಕು. ಧನಿಯಾ ಕಾಳು ಎರಡು ಟೀ ಸ್ಪೂನಷ್ಟು ಧನಿಯಾ ಹಾಕಿದ್ದೀನಿ, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಬೆಲ್ಲ ಒಂದು ಇಂಚು ಅಷ್ಟು, ಒಂದು ಸಣ್ಣ ಚೂರು, ಸ್ವಲ್ಪ ಹುಣಸೆಹಣ್ಣು. ಈಗ ದೋಸೆ ಹಿಟ್ಟಿನ ಹದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿರ್ತೀನಿ. ನೋಡಿಕೊಂಡು ಟೇಸ್ಟ್ ನೋಡಿ ಉಪ್ಪು ಮತ್ತೆ ಆ್ಯಡ್ ಮಾಡ್ಕೊಳ್ಬೋದು. ಇದನ್ನು ರುಬ್ಬಿದ ತಕ್ಷಣವೂ ರೆಡಿ ಮಾಡ್ಕೊಳ್ಬೋದು ದೋಸೆ. ಹಿಟ್ಟು ಸೆಟ್ ಆಗೋಕ್ಕೆಲ್ಲ ಬಿಡಬೇಕಂತ ಏನಿಲ್ಲ. ಒಂದು ಬೋಂಡ ಹಿಟ್ಟಿನ ಹದಕ್ಕೆ ಇದು ಇರಬೇಕು. ಯೂಶ್ವಲಿ ನಾವು ಹೀರೆಕಾಯಿ ಬೋಂಡ ಎಲ್ಲ ಮಾಡ್ತೀವಲ್ಲ, ಆ ಹದದಲ್ಲಿ ಕಲಿಸ್ಕೊಂಡ್ರೆ ಸಾಕು. ಅಂದರೆ ದೋಸೆ ಹಿಟ್ಟಿಗಿಂತ ಇನ್ನೊಂಚೂರು ಗಟ್ಟಿಯಾಗಿದ್ದರೆ ಚೆನ್ನಾಗಿ ಬರುತ್ತೆ, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ದೋಸೆ. ಹೀರೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ನಾನು ಒಂದು ಲೋಟ ಅಕ್ಕಿ ಹಾಕಿದ್ನಲ್ಲ, ಅದಕ್ಕೆ ಒಂದು ದೊಡ್ಡ ಸೈಜಿನ ಹೀರೆಕಾಯಿ ಆದರೆ ಸಾಕಾಗುತ್ತೆ. ಈಗ ಇದನ್ನು ಹಚ್ಚೋದಕ್ಕೆ ಒಂದೇ ಸಮ ಇರಬೇಕು ಸ್ಲೈಸು. ತುಂಬ ದಪ್ಪಗೂ ಹಚ್ಚಬಾರ್ದು, ತುಂಬ ತೆಳ್ಳಗೂ ಹಚ್ಚಬಾರ್ದು. ಈ ಸೈಜಲ್ಲಿ ಸ್ಲೈಸ್ ಮಾಡ್ಕೊಳ್ಬೇಕು ಹೀರೆಕಾಯಿನ.
ತುಂಬ ತೆಳ್ಳಗೆ ಹಚ್ಚಿದ್ರೂ ದೋಸೆ ತುಂಬ ಮೃದುವಾಗಿಬಿಡುತ್ತೆ, ತೆಗಿಯೋಕ್ಕೆಲ್ಲ ಕಷ್ಟ ಆಗುತ್ತೆ. ಸೊ ಕರೆಕ್ಟಾಗಿ ಎಲ್ಲ ಸ್ಲೈಸ್ನು ಒಂದೇ ಸೈಜಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಸ್ಲೈಸು ಈ ಸೈಜಲ್ಲಿ ಒಂದೇ ಸಮ ಮಾಡ್ಕೊಂಡಿದ್ದೀನಿ. ಈಗ ಹೀರೆಕಾಯಿ ಸ್ಲೈಸಸ್ ಮಾಡ್ಕೊಂಡಿದ್ದಾಯಿತು. ದೋಸೆ ರೆಡಿ ಮಾಡ್ಕೊಳ್ಳೋಣ. ಈ ದೋಸೆನ ತೆಳುವಾಗಿ ನೀರಿನ ಅಂಶ ಹೆಚ್ಚಾಗಿರೋ ತರಕಾರಿಗಳನ್ನು ಬಳಸಿ ಮಾಡ್ಬೋದು. ಸೀಮೆ ಬದನೆಕಾಯಲ್ಲಿ ಮಾಡ್ಬೋದು, ಬದನೆಕಾಯಲ್ಲಿ ಮಾಡ್ಬೋದು, ಬಾಳೆಕಾಯಿ ಬಳಸಿ ಕೂಡ ಮಾಡ್ಬೋದು. ಈಗ ನಾನು ಕಬ್ಬಿಣದ ಹಂಚು, ಅಂದರೆ ದೋಸೆ ರೆಗ್ಯುಲರಾಗಿ ದೋಸೆ ಮಾಡೋ ಹಂಚನ್ನು ಇಟ್ಟಿದ್ದೀನಿ ಸ್ಟವ್ ಮೇಲೆ. ಬಿಸಿಯಾಗಿದೆ. ಇದಕ್ಕೆ ಬೇರೆ ದೋಸೆ ಮಾಡೋ ಥರ ಎಣ್ಣೆ ಹಚ್ಬಿಟ್ಟು ಒರೆಸೋದೆಲ್ಲ ಏನು ಬೇಡ. ಎಣ್ಣೆ ಅಂಶ ಸ್ವಲ್ಪ ಇದ್ರೇ ಇದು ಗರಿ ಗರಿಯಾಗಿ ತಿನ್ನೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಈಗ ದೋಸೆ ರೆಡಿ ಮಾಡ್ಕೊಳ್ಳೋಣ. ಈ ಥರ ಸ್ಲೈಸ್ನ ಒಂದೊಂದನ್ನೇ ದೋಸೆ ಹಿಟ್ಟಲ್ಲಿ ಅದ್ಬಿಟ್ಟು ಇಡ್ತಾ ಹೋಗಬೇಕು, ಒಂದ್ರ ಪಕ್ಕ ಒಂದು, ಅಂದರೆ ಕ್ಲೋಸಾಗಿ ಇಡಬೇಕು. ಆಮೇಲೆ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಬೇಕು ಇದನ್ನು. ಹೆಚ್ಚಿಗೆ ಉರಿ ಮಾಡೋಕ್ಕೆ ಹೋಗಬಾರ್ದು. ಆ ಥರ ಮಾಡಿದ್ರೆ ಸೀದು ಹೋಗೋ ಚಾನ್ಸಸ್ ಇರುತ್ತೆ, ಹೀರೆಕಾಯಿ ಚೆನ್ನಾಗಿ ಬೇಯಲ್ಲ. ಒಂದಕ್ಕೊಂದು ತಾಕೋ ಥರ ಕ್ಲೋಸಾಗಿ ಇಡ್ತಾ ಹೋಗಬೇಕು. ಯಾವ ಶೇಪಲ್ಲಾದರೂ ಇಡ್ಬೋದು, ಎಷ್ಟು ಅಗಲ ಬೇಕಾದರೂ ಮಾಡ್ಕೊಳ್ಬೋದು, ಅವ್ರವ್ರ ಇಷ್ಟದ ಪ್ರಕಾರ ಮಾಡ್ಕೊಂಡು ಹೋಗ್ಬೋದು. ಮೇಲಿನಿಂದನೂ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಬೋದು. ಲಿಡ್ ಕವರ್ ಮಾಡಿ ಸಣ್ಣ ಉರಿನಲ್ಲಿ ನಿಧಾನಕ್ಕೆ ಬೇಯಿಸಬೇಕು. ಈಗ ಸುಮಾರು ಹೊತ್ತು ಬೆಂದಿದೆ, ತಿರುವಾಕಣ, ಎರಡೂ ಸೈಡು ಬೇಯಿಸ್ಬೇಕು ಇದನ್ನು. ಈಗ ಒಂದು ಸೈಡ್ ಬೆಂದಿದೆ, ತಿರುವಾಕಣ.
ಕರಾವಳಿ ಕಡೆ ಮಾಡೋ ವಿಶೇಷವಾದ ತಿಂಡಿ ಹೀರೆಕಾಯಿ ಉಪ್ಪು ಉಪ್ಪು ಹುಳಿ ದೋಸೆ ಅಂತಲೂ ಇದಕ್ಕೆ ಹೇಳ್ತಾರೆ. ಪಟಾಪಟ್ ಅಂತ ಮಾಡ್ಕೊಳ್ಬೋದು. ಅತಿ ಕಡಿಮೆ ಸಾಮಗ್ರಿಗಳು, ಅತಿ ಕಡಿಮೆ ಸಮಯದಲ್ಲಿ ಮಾಡ್ಕೊಳ್ಳೋ ಅಂಥ ಒಂದು ದೋಸೆ ರೆಸಿಪಿ. ಇದಕ್ಕೆ ನೆಂಚ್ಕೊಳ್ಳೋದಕ್ಕೆ ಚಟ್ನಿ ಅಂತೆಲ್ಲ ಏನು ಮಾಡಬೇಕಾಗಿಲ್ಲ, ಯಾಕೆಂದರೆ ಇದರಲ್ಲೇ ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಹಾಕಿರುತ್ತೆ, ಹಾಗೆ ತಿನ್ಬೋದು. ತುಪ್ಪ ನೆಂಚ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡ್ಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸಲ್ಲಿ. Thank you.